ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕರೆಲ್ಲರಿಗೂ ನನ್ನ Shreebala ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು shwetabhat. ayodya ಶ್ರೀರಾಮ ಮಂದಿರಕ್ಕೆ ಇನ್ನೇನು ಕೆಲವೇ ದಿನಗಳು, ಬೆರಳೆಣಿಕೆ ದಿನಗಳಷ್ಟೇ ಬಾಕಿ ಇರುವಂತಹದ್ದು. ಇಂತಹ ಒಂದು ಸಂದರ್ಭದಲ್ಲಿ ಇಡೀ ದೇಶಕ್ಕೆ ದೇಶವೇ ಸಂಭ್ರಮದಲ್ಲಿ ಮನೆ ಮಾಡ್ತಾ ಇದೆ. ಎಲ್ಲಿ ನೋಡಿದರೂ ರಾಮತಾರಕ ಮಂತ್ರಗಳು ಕೇಳ್ತಾ ಇವೆ. ಯಾರ ಬಾಯಲ್ಲಿ ನೋಡಿದರೂ ಶ್ರೀರಾಮನ ಪಟ್ಟಾಭಿಷೇಕದ ಕುರಿತಾಗಿಯೇ ಮಾತುಗಳು. ಶ್ರೀರಾಮನ ಪಟ್ಟಾಭಿಷೇಕ ಹೇಗೆ ನಡಿಬಹುದು, ಅಲ್ಲಿ ಏನೆಲ್ಲ ತಯಾರಿಗಳಾಗಿರಬಹುದು, ಏನೆಲ್ಲ ಒಂದು ಸಂದರ್ಭಗಳು ಅಲ್ಲಿ ಬರಬಹುದು, ಯಾರು ಏನು ಮಾಡಬಹುದು, ಇದೇ ರೀತಿಯಾದಂತಹ ಮಾತುಕತೆಗಳು ನಮ್ಮ ಸುತ್ತಮುತ್ತಲು ಈಗ ನಡೆಯುತ್ತಾ ಇರುವಂತಹದ್ದು. ಯಾಕೆಂದರೆ ಈ ಒಂದು ಶ್ರೀರಾಮ ಮಂದಿರ ಅನ್ನುವಂತಹದ್ದು ನಮ್ಮೆಲ್ಲರ ಕನಸು. ನಮ್ಮ ಕನಸು ಅನ್ನೋದಕ್ಕಿಂತ ಇದು ನಮ್ಮ ಪೂರ್ವಜರು ಕಟ್ಟಿದಂತಹ ಕನಸು. ಶ್ರೀರಾಮ ಮಂದಿರದ ನಿರ್ಮಾಣ ಆಗಬೇಕು, ಅಲ್ಲಿ ಪ್ರಭು ಶ್ರೀರಾಮನ ಮೂರ್ತಿಯ ಪ್ರತಿಷ್ಠಾಪನೆಯನ್ನು ಮಾಡಬೇಕು ಎಂಬಂತಹದ್ದಾಗಿ ಬಹಳಷ್ಟು ಕಾಲದಿಂದ ಹೋರಾಟಗಳು ನಡೀತಾ ಇತ್ತು. ಬಹಳಷ್ಟು ಅದಕ್ಕಾಗಿ ಶ್ರಮವನ್ನು ಪಡ್ತಾ ಇದ್ರು. ಕರಸೇವೆಗಳನ್ನು ಮಾಡುವಂತಹದ್ದಿರಬಹುದು, ಮನೆ ಮನೆಗಳಿಂದಲೂ ಇಟ್ಟಿಗೆಗಳನ್ನು ಸಂಗ್ರಹಿಸಿ ಅದನ್ನು ಅಯೋಧ್ಯೆಗೆ ತಲುಪಿಸುವಂತಹ ಕೆಲಸ ಇರಬಹುದು, ಅಥವಾ ನಾವು ಶ್ರೀರಾಮನ ಮಂದಿರವನ್ನು ಕಟ್ತಾ ಇದ್ದೇವೆ, ಅದಕ್ಕಾಗಿ ದೇಣಿಗೆಗಳನ್ನು ಕೊಡಿ ಅಂತ ಮನೆ ಮನೆಗಳು ಕೂಡ ತಿರುಗಿ ಎಷ್ಟೋ ಜನರು ಆಗ ಒಂದು ಸೇವೆಯನ್ನು ಮಾಡಿದ್ದಾರೆ. ಅದೆಲ್ಲ ಈಗ ಇತಿಹಾಸ. ಆದರೆ ಆ ಇತಿಹಾಸದಿಂದಲೇ ಇವತ್ತು ಶ್ರೀರಾಮನ ಮಂದಿರ ಭವ್ಯವಾಗಿ ನಿರ್ಮಾಣ ಆಗ್ತಾ ಇರುವಂತಹದ್ದು. ಕೇವಲ ನಮ್ಮ ದೇಶ ಅಷ್ಟೇ ಅಲ್ಲ, ಬೇರೆ ಬೇರೆ ದೇಶಗಳಲ್ಲಿಯೂ ಕೂಡ ಈ ಶ್ರೀರಾಮ ಮಂದಿರದ ಬಗ್ಗೆ ಚರ್ಚೆಗಳಾಗ್ತಾ ಇವೆ. ಶ್ರೀರಾಮ ಮಂದಿರದ ವಾಸ್ತುವಿನ ಕಲ್ಪನೆಯ ಬಗ್ಗಿರಬಹುದು, ಅಥವಾ ಶ್ರೀರಾಮನ ಬಗ್ಗೆ ಆ ಒಂದು ಚರಿತ್ರೆಯ ಬಗ್ಗೆ ಬಹಳಷ್ಟು ಚರ್ಚೆಗಳು ನಡೀತಾ ಇವೆ. ಇದೇ ಬರುವಂತಹ 2024ರ ಜನವರಿಯ ಒಂದು 22ನೇ ತಾರೀಕಿನಂದು ಶ್ರೀರಾಮ ಮಂದಿರದ ಉದ್ಘಾಟನೆ ಆಗುವಂತಹದ್ದು. ಆದರೆ ayodya ಯಲ್ಲಿ 17ನೇ ತಾರೀಕಿನಿಂದಲೇ ಕಾರ್ಯಕ್ರಮಗಳು ಆರಂಭವಾಗ್ತಾ ಇವೆ. 17ರಿಂದ 22ರ ತನಕ ನಿರಂತರವಾಗಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳು, ಅಂದರೆ ಒಂದು ಅಷ್ಟಬಂಧ ಕಾರ್ಯಕ್ರಮಗಳಿಗೆ ಏನೇನೆಲ್ಲ ಪೂರ್ವ ತಯಾರಿಗಳು ಬೇಕೋ ಅದನ್ನೆಲ್ಲವನ್ನು 17ನೇ ತಾರೀಕಿನಿಂದಲೇ ಶುರು ಮಾಡಿ 22ನೇ ತಾರೀಕಿನ ದಿನ ಪ್ರಭು ಶ್ರೀರಾಮನ ಮೂರ್ತಿಯನ್ನು ಭವ್ಯವಾಗಿ ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಭಾರತೀಯ ಅಂತಹ ಪ್ರತಿಯೊಬ್ಬರೂ ಸಹ ayodya ಯಲ್ಲಿ ಹಾಜರಿರಬೇಕು. ಆ ಒಂದು ಸಂದರ್ಭವನ್ನು ಪ್ರತಿಯೊಬ್ಬರೂ ಸಹ ಕಣ್ತುಂಬಿಕೊಳ್ಬೇಕು. ಆದರೆ ನಮ್ಮಂಥವರಿಗೆ ayodya ಎನ್ನುವಂತಹದ್ದು ಅಷ್ಟು ಸುಲಭದ ಮಾತಲ್ಲ. ಅಲ್ಲಿಗೆ ನಾವು ತಲುಪುವಂತಹದ್ದು ಅಷ್ಟು ಸುಲಭವೂ ಅಲ್ಲ.
ಕೋಟಿ
ಭಾರತೀಯರು ಹಿಂದೂಗಳು ಒಂದೇ ಸಮಯಕ್ಕೆ ayodya ಯಲ್ಲಿ ನಿಲ್ಲುವಂತಹದ್ದು ಸಾಧ್ಯವೂ ಇಲ್ಲದೆ ಇರುವಂತಹ ಮಾತು. ಹಾಗಾಗಿ ನಾವೇನು ಮಾಡಬಹುದು, ನಮಗೂ ಸಹ ಶ್ರೀರಾಮನೆಂದರೆ ಭಕ್ತಿ ಇದೆ, ಪ್ರೀತಿ ಇದೆ, ಗೌರವವಿದೆ. ಎಲ್ಲದಕ್ಕಿಂತ ಹೆಚ್ಚು ಶ್ರೀರಾಮ ಎಂದರೆ ಆದರ್ಶ.
ಹಾಗಾಗಿ ನಮ್ಗೆ ಹೆಚ್ಚಾಗಿ.
ಪಿತೃವಾಕ್ಯ ಪರಿಪಾಲನೆಗಾಗಿ ಯುವರಾಜನಾಗಿದ್ದಂತಹವನು ಇನ್ನೇನು ಅವನ ಪಟ್ಟಾಭಿಷೇಕ ಆಗಬೇಕಾಗಿತ್ತು. ಅಂತಹ ಸಂದರ್ಭದಲ್ಲಿ ಕಾಡಿಗೆ ಹೋಗ್ತಾನೆ. ayodya ಯಿಂದ ಅವನು ಇತ್ತ ಕಡೆಗೆ ಬರ್ತಾನೆ, ಅಂದರೆ ನಮ್ಮ ಒಂದು ದಕ್ಷಿಣ ಭಾರತಕ್ಕೆ ಬರ್ತಾನೆ. ತದನಂತರದಲ್ಲಿ ಲಂಕೆಗೆ ಹೋಗಿ ರಾವಣನನ್ನು ಸಂಹರಿಸ್ತಾನೆ. ದುಷ್ಟ ಸಂಹಾರ ಲೋಕ ಕಲ್ಯಾಣಾರ್ಥವಾಗಿ ಮಾಡುವಂತಹದ್ದಾಗಿದ್ರೂ ಅವನು ಅಲ್ಲಿಗೆ ಹೋದ ಮೂಲ ಕಾರಣ ಸೀತಾಮಾತೆ. ಆಕೆಯನ್ನು ಸಂರಕ್ಷಿಸಿ ತರಬೇಕು ಎನ್ನುವಂತಹ ಕಾರಣಕ್ಕಾಗಿ ಲಂಕೆಗೆ ಹೋಗ್ತಾನೆ.
ತನ್ನ ಒಂದು ಹೆಂಡತಿಯ ಸಂರಕ್ಷಣೆಗಾಗಿ ಹೋಗುವಂತಹ ಶ್ರೀರಾಮನ ಒಂದು ಧ್ಯೇಯ ವಾಕ್ಯಗಳು ಇವತ್ತಿನ ಒಂದು ಜನಮಾನಕ್ಕೆ ಬಹಳವೇ ಆದರ್ಶವಾಗಿರುವಂತಹದ್ದು. ಇಂತಹ ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ನಾವು ayodya ಯಲ್ಲಿ ಇರೋದಕ್ಕೆ ಸಾಧ್ಯವಾಗ್ತಿಲ್ಲ ಅನ್ನುವಂತಹ ಕೊರಗು ನಮ್ಮೆಲ್ಲರನ್ನು ಬಹುತೇಕ ಕಾಡುತ್ತೆ. ಆ ಒಂದು ಕ್ಷಣವನ್ನು ನಾವು ಕಣ್ತುಂಬಿಕೊಳ್ಬೇಕಿತ್ತು, ಅಲ್ಲಿದ್ದು ಕಣ್ತುಂಬಿಕೊಳ್ಬೇಕಿತ್ತು ಎಂಬಂತಹದ್ದು ನಮ್ಮೆಲ್ಲರ ಆಸೆ ಸಹ ಹೌದು. ಯಾಕೆಂದರೆ ಅದಕ್ಕಾಗಿ ನಾವು ಎಷ್ಟೋ ವರ್ಷಗಳಿಂದ ಕನಸು ಕಂಡುಕೊಂಡು ಬಂದಿದ್ದೇವೆ. ಅಂತಹ ಸಂದರ್ಭದಲ್ಲಿ ನಮಗೆ ಅಲ್ಲಿ ಇರೋದಕ್ಕಾಗ್ತಿಲ್ಲ ಅಂತಂದರೆ ಏನು, ನಾವು ಶ್ರೀರಾಮನನ್ನೇ ನಮ್ಮ ಮನೆಗೆ ಬರಮಾಡಿಕೊಳ್ಬಹುದಲ್ಲ. ಹೇಗೆ ಅಂತ ಹೇಳ್ತೀನಿ. ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ನನ್ನ ಎಲ್ಲ ವಿಡಿಯೋಗಳನ್ನು ನೋಡ್ತಾ ನನ್ನನ್ನು ಪ್ರೋತ್ಸಾಹಿಸಿ. ಹಾಗೆ ಈ ವಿಡಿಯೋಕ್ಕೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕೂಡ ಕಾಮೆಂಟ್ ಮಾಡಿ. ಹೆಚ್ಚಾಗಿ ಜನ ಜೈ ಶ್ರೀರಾಮ್ ಅಂತ ಕಾಮೆಂಟ್ ಮಾಡಿ. ನಿಜ, ನಮಗೆ ಶ್ರೀರಾಮ ಮಂದಿರ ಉದ್ಘಾಟನೆಯ ಸಮಯದಲ್ಲಿ ayodya ಯಲ್ಲಿ ಇರಲಿಕ್ಕಾಗದೇ ಇರೋದ್ರೆ ಏನಾಯಿತು, ನಾವು ಶ್ರೀರಾಮನನ್ನೇ ನಮ್ಮ ಮನೆಗೆ ಬರಮಾಡಿಕೊಳ್ಳೋಣ. ಹೇಗೆ ಬರಮಾಡಿಕೊಳ್ಳೋದು ಅಂತ ನಾನು ಹೇಳ್ತೇನೆ, ಹಾಗೆ ಮಾಡಿ.
ಎಲ್ಲ ಒಗ್ಗಟ್ಟಾಗಿ
ಒಗ್ಗಟ್ಟಾಗಿ ಆ ದಿನ ನಿಮ್ಮ ಏನೇ ಕೆಲಸಗಳಿರಲಿ, ಆವತ್ತಿನ ದಿನ ಮಾತ್ರ ಯಾವ ಕೆಲಸಗಳಿಗೂ ಹೋಗಬೇಡಿ. ಯಾಕಂದರೆ ಪೂರ್ತಿಯಾಗಿ ಆ ದಿನ ಭಾರತದಲ್ಲಿ ಎಲ್ಲ ಕೆಲಸಗಳಿಗೂ ಸಹ ರಜೆ ಇರುತ್ತೆ.
ಅಂದರೆ
22ನೇ ತಾರೀಕಿನ ದಿನ ಬೆಳಗಿನ ಜಾವ ಬೇಗ ಎದ್ದು ನಿಮ್ಮ ಮನೆಯನ್ನು ಸ್ವಚ್ಛಗೊಳಿಸಿ. ಮನೆಯನ್ನು ಸ್ವಚ್ಛಗೊಳಿಸಿದ ನಂತರ ಮನೆಗೆ ಮಾವಿನ ತೋರಣಗಳನ್ನು ತಂದು ಕಟ್ಟಿ. ಪೂರ್ತಿಯಾಗಿ ಮನೆಗೆ ಮಾವಿನ ತೋರಣಗಳನ್ನು ಕಟ್ಟೋದಕ್ಕೆ ಸಾಧ್ಯವಾಗಿಲ್ಲ ಅಂತಂದರೆ ಒಂದೆರಡು ಮಾವಿನ ಕುಡಿಗಳನ್ನಾದರೂ ತಂದು ಬಾಗಿಲಿಗೆ ಸಿಕ್ಕಿಸಿ. ಅದಾದ ನಂತರ ಮನೆಗೆ ಒಂದು ಚಂದದ ರಂಗೋಲಿಯನ್ನು ಇಟ್ಟು ನಿಮ್ಮ ಮನೆಯನ್ನು ಸಿಂಗರಿಸಿ. ಅಂದರೆ ಆ ದಿನ ನಿಮ್ಮ ಮನೆಗೆ ಪ್ರಭು ಶ್ರೀರಾಮರು ಬರ್ತಾ ಇದ್ದಾರೆ. ಹಾಗಾಗಿ ನೀವು ಬಹಳ ಉತ್ಸಾಹದಿಂದ, ಬಹಳ ಭಕ್ತಿ ಭಾವಗಳಿಂದ ಶ್ರೀರಾಮನ ಜಪವನ್ನು ಮಾಡ್ತಾ ಅವನನ್ನು ಸ್ವಾಗತಿಸೋದಕ್ಕಾಗಿ ರಂಗವಲ್ಲಿಯನ್ನು ಹಾಕಿ. ಅದಾದ ಮೇಲೆ ನೀವು ಸಹ ಶುಭ್ರರಾಗಿ ನೈವೇದ್ಯಕ್ಕೆ ತಯಾರು ಮಾಡಿ. ಪ್ರಭು ಶ್ರೀರಾಮನಿಗೆ ಸಿಹಿ ಅಂದರೆ ಬಹಳ ಇಷ್ಟ ಇತ್ತಂತೆ. ಸಿಹಿಯಾದಂಥ ಖಾದ್ಯಗಳು ಯಾವುದಾದರೂ ಇರಬಹುದು, ಪಾಯಸ ಇರಬಹುದು, ಹೋಳಿಗೆ ಇರಬಹುದು, ಜಿಲೇಬಿ ಇರಬಹುದು, ನಿಮಗೆ ಯಾವುದು ಸಾಧ್ಯವಾಗುತ್ತೋ ಅದನ್ನು ಮಾಡಿ. ಅಷ್ಟನ್ನು ಮಾಡಿ ದೇವರ ಕೋಣೆಯ ಮುಂದೆ ಅದನ್ನೆಲ್ಲವನ್ನ ಇಟ್ಟು ತದನಂತರದಲ್ಲಿ ಮನೆ ಮಂದಿ ಎಲ್ಲ ಸೇರಿ ಶ್ರೀರಾಮ ತಾರಕ ಜಪವನ್ನು ಒಂದೇ ಸ್ವರದಲ್ಲಿ ಹೇಳಿ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಈ ಒಂದು ಮಂತ್ರವನ್ನು, ಇದನ್ನು ರಾಮತಾರಕ ಜಪ ಅಂತ ಹೇಳ್ತಾರೆ. ಇದಕ್ಕೆ ಯಾವ ಭೇದ ಇಲ್ಲ. ನಿಮ್ಮ ಮನೆಯಲ್ಲಿರುವಂಥ ಹೆಂಗಸರು, ಮಕ್ಕಳು, ವೃದ್ಧರು ಯಾರು ಬೇಕಾದರೂ ಈ ಒಂದು ಜಪವನ್ನು ಮಾಡಬಹುದು. ಈ ಜಪವನ್ನು ಹೇಗೆ ಮಾಡೋದು ಅನ್ನುವಂಥದ್ದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ. ಈ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಆವತ್ತಿನ ದಿನ ಅಂದರೆ ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆಯ ಸಮಯದಲ್ಲಿ ನಿಮ್ಮ ಮನೆಯಲ್ಲಿಯೂ ಸಹ ನೀವು ಶ್ರೀರಾಮ ತಾರಕ ಜಪವನ್ನು ಮಾಡಿ. ಆಗ ನೋಡಿ ಶ್ರೀರಾಮರು ನಿಮ್ಮ ಮನೆಗೂ ಸಹ ಬರ್ತಾರೆ. 11 ಗಂಟೆಯಿಂದ 1 ಗಂಟೆಯ ತನಕ ಈ ರಾಮತಾರಕ ಜಪವನ್ನು ಮಾಡಿ. ಅದಾದ ನಂತರ ನಿಮ್ಮ ಮನೆಯಲ್ಲಿ ನೀವು ಮಾಡಿದ್ದಂತಹ ನೈವೇದ್ಯವನ್ನು ಭಗವಂತನಿಗೆ ಅರ್ಪಿಸಿ ಮನೆಯವರೆಲ್ಲ ಸೇರಿ ಊಟ ಮಾಡಿ. ಆವತ್ತಿನ ದಿನ ಸಂಜೆಯ ಸಮಯದಲ್ಲಿ ದೇವಸ್ಥಾನಗಳಲ್ಲಿ ಸೇರಿ. ಇದನ್ನು ಈ ದೇವಸ್ಥಾನಗಳಲ್ಲಿ ಸೇರಬೇಕು ಎಂಬಂತಹದ್ದನ್ನು ಪ್ರತಿಯೊಬ್ಬರಿಗೂ ಕೂಡ ಇದನ್ನು ತಲುಪಿಸಲಾಗ್ತಾ ಇದೆ. ಆವತ್ತಿನ ದಿನ ಸಂಜೆಯ ಸಮಯದಲ್ಲಿ ದೇವಸ್ಥಾನಗಳಲ್ಲಿ ಸೇರುವಂಥದ್ದಿರಬಹುದು, ಏನಾದರೂ ಒಂದು ನೈವೇದ್ಯವನ್ನು ಮಾಡಿ ಅಲ್ಲಿಯ ದೇವರಿಗೆ ಅರ್ಪಿಸಿ ಅದನ್ನು ಎಲ್ಲರಿಗೂ ಹಂಚುವುದು. ಯಾಕಂದರೆ ಬಹಳ ಸಂಭ್ರಮದ ವಿಷಯ ಇದು. ನಮಗೆ ಶ್ರೀರಾಮನ ಪಟ್ಟಾಭಿಷೇಕ ಅನ್ನುವಂತಹದ್ದು ಎಷ್ಟು ಸಂಭ್ರಮದ ವಿಷಯ ಅಂತ ಅನ್ನುವಂತಹದ್ದನ್ನು ನಾವು ಎಲ್ಲರಿಗೂ ಒಡನೆ ಹಂಚಿಕೊಂಡು ಅದನ್ನು ಸಂಭ್ರಮಿಸಬೇಕು. ನಾವೆಲ್ಲರೂ ಸೇರಿ ಶ್ರೀರಾಮನ ಪಟ್ಟಾಭಿಷೇಕವನ್ನು ಈ ರೀತಿಯಾಗಿ ಮಾಡಿದ್ರೆ ಖಂಡಿತವಾಗಿಯೂ ನಿಮ್ಮ ಮನೆಗೂ ಸಹ ಪ್ರಸಾದ ಅನ್ನುವಂಥದ್ದು ತಲುಪುತ್ತೆ. ಹೇಗೆ ಪ್ರಸಾದ ತಲುಪುತ್ತೆ ಅಂತಂದರೆ, ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಾದಂತಹ ಮೋದಿಜಿಯವರು ಈ ಒಂದು ಸಂಕಲ್ಪವನ್ನು ಮಾಡಿದ್ದಾರಂತೆ. ಅಂದರೆ ಪ್ರತಿ ಮನೆಗೂ ಸಹ ಶ್ರೀರಾಮನ ಪಟ್ಟಾಭಿಷೇಕದ ಮಂತ್ರಾಕ್ಷತೆಯನ್ನು ತಲುಪಿಸಬೇಕು ಅಂತ. ಇದೆಷ್ಟು ನಿಜವೋ ಸುಳ್ಳೋ ನನಗೆ ಗೊತ್ತಿಲ್ಲ, ಆದರೆ ನಿಮ್ಮ ಮನೆಯಲ್ಲಿ ನೀವು ಸಂಭ್ರಮದಿಂದ ಈ ಒಂದು ಹಬ್ಬವನ್ನು ಆಚರಿಸಿದಾಗಂತೂ ನಿಮಗೆ ಪ್ರಸಾದ ಎನ್ನುವಂಥದ್ದು ಸಿಕ್ಕೇ ಸಿಗುತ್ತೆ. ಒಂದು ವೇಳೆ ಮೋದಿಜಿಯವರು ಕಳಿಸಿರುವಂತಹ ಪ್ರಸಾದವು ಅದರ ಜೊತೆಗೆ ಸೇರಿಕೊಳ್ತು ಅಂತಾದರೆ, ಆ ಮಂತ್ರಾಕ್ಷತೆಯು ನಮ್ಮ ಮನೆಗೆ ಬಂತು ಅಂತಾದರೆ, ನಾವು ಮಾಡಿದಂತಹ ಪೂಜೆ ಹಾಗೆ ನಮ್ಮ ಒಂದು ವ್ರತ ನಿಷ್ಠೆಗಳು ಸಹ ಶ್ರೀರಾಮನನ್ನು ತಲುಪಿದೆ ಎಂಬಂತಹದ್ದಾಗಿ ಅರ್ಥ. ಹಾಗೆಯೇ ಸಂಜೆಯ ಸಹ ನಿಮ್ಮ ದೇವಸ್ಥಾನಗಳಲ್ಲಿರಬಹುದು, ಅಥವಾ ನಿಮಗೆ ದೇವಸ್ಥಾನಗಳಿಗೆ ಹೋಗೋದಕ್ಕೆ ಸಾಧ್ಯವಾಗಲಿಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಾದರೂ ಸರಿ ನೀವು ದೀಪಗಳನ್ನು ಬೆಳಗಿ. ಯಾಕಂದರೆ ಕತ್ತಲೆಯನ್ನು ಹೊಡೆದೋಡಿಸುವಂತಹ ಶ್ರೀರಾಮನ ಒಂದು ಉತ್ಸವ ಆ ದಿನ. ಹಾಗಾಗಿ ನಾವು ಯಾವತ್ತೂ ಕೂಡ ಕತ್ತಲೆಯಲ್ಲಿ ಇರಬಾರ್ದು, ನಮ್ಮನ್ನೆಲ್ಲವನ್ನ ಪ್ರಭು ಶ್ರೀರಾಮ ಬೆಳಕಿನ ಕಡೆಗೆ ಕೊಂಡೊಯ್ತಾ ಇದ್ದಾನೆ ಅನ್ನುವಂತಹ ಒಂದು ಸಂಕೇತಿಕವಾಗಿ ನಾವು ನಮ್ಮ ಮನೆಯಲ್ಲಿ ದೀಪಗಳನ್ನು ಹಚ್ಚಬೇಕು. ಮನೆಯ ತುಂಬ ದೀಪ ಹಚ್ಚಬಹುದು. ಆಗಲಿಲ್ಲ ಅಂತಂದರೆ ಒಂದು 5 ಹಣತೆಯನ್ನಾದರೂ ಹಚ್ಚಿಬಿಟ್ಟು ರಾಮತಾರಕ ಜಪವನ್ನು, ಆಗಲೂ ನಿಮಗೆ ಸಾಧ್ಯವಾಗತ್ತೆ ಅಂತಂದರೆ ರಾಮತಾರಕ ಜಪವನ್ನೇ ಮಾಡಿ. ಸಾಧ್ಯವಾಗಲಿಲ್ಲ ಅಂತಂದರೆ ಶ್ರೀರಾಮನ ಭಜನೆಯನ್ನು ಮಾಡಬಹುದು, ಸ್ತೋತ್ರಗಳನ್ನು ಹೇಳಬಹುದು. ಹಾಗೆ ಆಚರಿಸಿದಾಗ ನಿಮಗೆ ayodya ಗೆ ಹೋಗಿ ಬಂದಂತಹ ಅಷ್ಟೇ ಪುಣ್ಯವು ನಿಮಗೆ ಲಭಿಸುತ್ತೆ ಅಂತ ಹೇಳ್ತಾ, ಪ್ರಭು ಶ್ರೀರಾಮರ ಉತ್ಸವ ಆ ದಿನ ನಾವೆಲ್ಲರೂ ಸಹ ಎಷ್ಟೋ ರೀತಿಯಿಂದ ದೇಣಿಗೆಗಳನ್ನು ಕೊಟ್ಟಿರ್ತೇವೆ, ಇಟ್ಟಿಗೆಗಳನ್ನು ಕೊಟ್ಟಿರಬಹುದು. ಎಷ್ಟೋ ಮನೆಗಳಲ್ಲಿ ಆಗ ಇಟ್ಟಿಗೆಗಳನ್ನು ಕೊಟ್ಟಿದ್ದಾರೆ, ಬೆಳ್ಳಿಯ ಇಟ್ಟಿಗೆಗಳನ್ನು ಕೊಟ್ಟಂತಹವರಿದ್ದಾರೆ, ಚಿನ್ನದ ಇಟ್ಟಿಗೆಗಳನ್ನು ಕೊಟ್ಟಂತಹವರಿದ್ದಾರೆ. ಅವರೆಲ್ಲರಿಗೂ ಸಹ ayodya ಗೆ ಹೋಗಿ ಪೂಜೆಗಳನ್ನು ನೆರವೇರಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಮುಂದೆ ಒಂದು ದಿನದಲ್ಲಿ ನೀವು ಅಲ್ಲಿಗೆ ಹೋಗಿ ಶ್ರೀರಾಮರ ದರ್ಶನವನ್ನು ಮಾಡಿ ಪೂಜೆಗಳನ್ನು ಮಾಡಿ ಬರ್ಬೋದು. ಆದರೆ ಆವತ್ತಿನ ದಿನ ಹೋಗೋದಕ್ಕೆ ಆಗಿಲ್ಲ ಅಂತಂದರೆ ಕೊರಗಬೇಡಿ. ಈ ರೀತಿಯಾಗಿ ನಿಮ್ಮ ಮನೆಗಳಲ್ಲೇ ಮಾಡ್ಕೊಳ್ಳಿ. ಈ ರೀತಿಯಾಗಿ ನಿಮ್ಮ ಮನೆಯಲ್ಲೇ ನೀವು ಮಾಡ್ಕೊಳ್ಳೋದ್ರಿಂದ ಶ್ರೀರಾಮರು ನಿಮ್ಮ ಮನೆಗೂ ಬಂದಂತಾಗತ್ತೆ, ಹಾಗೆಯೇ ಶ್ರೀರಾಮರ ಪ್ರಸಾದ ಅನ್ನುವಂತಹದ್ದು ನಿಮಗೂ ಸಹ ಸಿಗತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ಇಂತಹದ್ದೇ ವಿಡಿಯೋಗಳಲ್ಲಿ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ನಮಸ್ಕಾರ.